Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಹೇಳ್ಕೊಡ್ತಾ ಇರೋಂಥ ಸ್ಪೆಷಲ್ ತಂತ್ರ ಯಾವುದು? ಸ್ನೇಹಿತರೆ, ನೀವು ತುಂಬ ಜನ ತುಂಬ ಕಷ್ಟಪಟ್ಟಿರ್ತೀರ ನಿಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳೋಕ್ಕೆ, ನಿಮ್ಮ ಪ್ರೀತಿಯನ್ನು ಒಪ್ಸೋಕ್ಕೆ, ಸರಿನಾ? ಎಷ್ಟೇ ಕಷ್ಟಪಟ್ಟು ನೀವು ನಿಮ್ಮ ಪ್ರೀತಿನ ಉಳಿಸ್ಕೊಂಡಿದ್ರು ಅವರು ನಿಮ್ಮ ಪ್ರೀತಿನ ಒಪ್ಕೊಂಡಿರ್ಬೋದು, ಆದರೆ ಅವರ ಮನೆಯವರು ನಿಮ್ಮ ಪ್ರೀತಿನ ಒಪ್ಕೋತಾರೋ ಇಲ್ವೋ ಅದು ನಿಮಗೆ ಕನ್ಫ್ಯೂಷನ್ ಇರುತ್ತೆ, ಗೊಂದಲ ಇರುತ್ತೆ. ಆದರೆ ಇವತ್ತು ನಾನು ಹೇಳ್ಕೊಡ್ತಾ ಇರೋವಂಥ ಈ ತಂತ್ರದಲ್ಲಿ ಎರಡು ವಿಷಯಗಳನ್ನು ನೀವು ನೋಡ್ಬೋದು. ಏನು ಅಂದರೆ, ನೀವು ಇಷ್ಟಪಡುವಂಥ ಹುಡುಗಿ ಅವಳಾಗ ಅವಳೇ ಬಂದು ಅವಳ ಪ್ರೀತಿಯನ್ನು ಹೇಳ್ಕೊತಾಳೆ, ಅವಳ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡ್ತಾಳೆ, ಸರಿನಾ? ಜೊತೆಗೆ ಅವಳು ಅವಳ ಮನೆಯವರು, ಸರಿನಾ, ಅವಳ ಮನೆಯವರು ಕೂಡ ನಿಮ್ಮ ಪ್ರೀತಿನ ಒಪ್ಕೊಂಡು ನಿಮ್ಮಿಬ್ಬರನ್ನ ಮದುವೆ ಮಾಡಿಸ್ತಾರೆ, ಸರಿನಾ? ಅವರ ಮನೆಯವ್ರನ್ನೂ ಕೂಡ ಮದುವೆಗೆ ಒಪ್ಸೋವಂಥ ಪವರ್ಫುಲ್ ತಂತ್ರ. ನೀವು ಪ್ರೀತಿಸೋ ಹುಡುಗಿನೂ ನಿಮ್ಮ ಕಡೆ ಸಿಗ್ತಾಳೆ, ಅವರ ಮನೆಯವರು ಕೂಡ ನಿಮ್ಮ ಕಡೆ ಆಗ್ತಾರೆ. ಆದರೆ ನಿಮ್ಮ ಪ್ರೀತಿ ಸತ್ಯವಾಗಿದ್ದರೆ ಮಾತ್ರನೇ ನೀವು ಇದನ್ನು ಮಾಡಿ, ಸರಿನಾ? ಬೇರೆಯವ್ರ ಜೀವನ ಹಾಳು ಮಾಡೋಕ್ಕೆ ಮಾತ್ರ ದಯವಿಟ್ಟು ಯಾರು ಕೂಡ ಪ್ರಯತ್ನ ಮಾಡಬೇಡಿ, ಸರಿನಾ? ಇನ್ನೊಬ್ಬರ ಜೀವನ ಹಾಳು ಮಾಡೋ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ. ಖಂಡಿತ ಸ್ನೇಹಿತರೆ, ನಿಮ್ಮ ಮನಸ್ಸಲ್ಲಿ ಶುದ್ಧವಾದ ಪ್ರೀತಿ ನಿಜವಾಗ್ಲೂ ಇದ್ದರೆ ಖಂಡಿತ ಇದನ್ನು ಮಾಡಿ. ಸ್ನೇಹಿತರೆ, ಇದನ್ನು ನೀವು ಯಾವಾಗ ಮಾಡಬೇಕು, ಯಾವ ದಿನ ಮಾಡಬೇಕು, ಯಾವ ವಾರ ಮಾಡಬೇಕು ಎಲ್ಲವನ್ನ ಹೇಳ್ಕೊಡ್ತೀನಿ. ವಿಡಿಯೋ ಕೊನೆವರೆಗೆ ನೋಡಿ, ಸರಿನಾ? ಸ್ನೇಹಿತರೆ, ಇದನ್ನು ಸೋಮವಾರ ಮತ್ತು ಶುಕ್ರವಾರ ಶುರು ಮಾಡಬೇಕು. ಸಂಜೆ ಟೈಮು ಅಂದರೆ ರಾತ್ರಿ ಟೈಮು, ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೆ ನೀವು ಇದನ್ನು ಮಾಡ್ಬೋದು. ಒನ್ ಅವರ್ ಟೈಮು, ಸರಿನಾ? ನೀವು ಇದನ್ನು ಮಾಡೋಕ್ಕೆ ಏನೇನು ಬಳಸಬೇಕು ಸ್ನೇಹಿತರೆ? ಇದಕ್ಕೆ ನೀವು ಒಂದು ತೆಂಗಿನ ಚಿಪ್ಪನ್ನು ತಗೊಳ್ಳಿ. ಕಾಮಿಡಿ ಅಂತ ತಗೊಳಕ್ಕೆ ಹೋಗ್ಬಿಡಿ, ತೆಂಗಿನ ಚಿಪ್ಪು ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು. ತೆಂಗಿನ ಚಿಪ್ಪು ತಗೊಳ್ಳಿ, ತಂತ್ರಕ್ಕೆ ತುಂಬ ಮುಖ್ಯ ತೆಂಗಿನ ಚಿಪ್ಪು. ಒಂದು ಬಿಳಿ ಕಾಗದ, ಅವರ ಹೆಸರು ಉದ್ದೇಶ ಬರೆಯೋಕ್ಕೆ ಬಿಳಿ ಕಾಗದ, ತುಪ್ಪದ ದೀಪ, ಕಪ್ಪು ಬಟ್ಟೆ, ಐದು ಲವಂಗ, ಒಂದೆರಡು ತುಳಸಿ ದಳ. ಇಷ್ಟನ್ನು ನೀವು ರೆಡಿ ಮಾಡ್ಕೋಬೇಕು, ಆಯಿತಾ? ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ಗೊತ್ತಾಗಲಿಲ್ಲ ಅಂದರೆ ನೋಡಿಕೊಂಡು ಮಾಡಿ. ಸ್ನೇಹಿತರೆ, ಈಗ ಏನು ಮಾಡಬೇಕು ಅಂದರೆ, ನೀವು ಶುದ್ಧವಾಗಿ ಸ್ನಾನ ಮಾಡಿ. ಬೆಳಗ್ಗೆನೇ ಮಾಡಿರ್ತೀರ, ಮಧ್ಯಾಹ್ನ ಮಾಡಿರ್ತೀರ, ಯಾವಾಗ ಮಾಡಿರ್ತೀರೋ ಒಟ್ಟಿನಲ್ಲಿ ಅವತ್ತು ನೀವು ಪೂಜೆ ಮಾಡೋ ಟೈಮಲ್ಲಿ ನೀವು ಶುದ್ಧವಾಗಿರಲೇಬೇಕು. ಶುದ್ಧವಾಗಿ ಸ್ನಾನ ಮಾಡಿಕೊಂಡು ನೀವೇನು ಮಾಡ್ತೀರಾ, ದೇವ್ರ ಮುಂದೆ ಅಥವಾ ನಿಮ್ಮ ರೂಮಲ್ಲಿ ಎಲ್ಲಾದರೂ ಒಂದು ಕಡೆ ಪ್ರೈವೇಟ್ ಪ್ಲೇಸಲ್ಲಿ ಕೂತ್ಕೊಂಡಿರ್ತೀರ. ನಿಮ್ಮ ಮುಂದೆ ಕಪ್ಪು ಬಟ್ಟೆಯನ್ನು ಹಾಸ್ಕೊಂಡು ಅದರ ಮೇಲೆ ತೆಂಗಿನ ಚಿಪ್ಪು ಇಡಬೇಕು ಮಧ್ಯದಲ್ಲಿ, ಆಯಿತಾ? ಕಪ್ಪು ಬಟ್ಟೆ ಮಧ್ಯದಲ್ಲಿ ತೆಂಗಿನ ಚಿಪ್ಪನ್ನು ಇಡ್ತೀರಾ. ನೀವು ಆ ಪೇಪರ್ ತಗೊಂಡಿರ್ತೀರಲ್ಲ, ಬಿಳಿ ಪೇಪರ್ ಮೇಲೆ ಕೆಂಪು ಪೆನ್ನಲ್ಲಿ ನಿಮ್ಮ ಉದ್ದೇಶ, ಅವರ ಹೆಸರು, ಅವರ ಹೆಸರನ್ನ ಬರೀರಿ. ಹುಡುಗಿ ಹೆಸರು ಶ್ರೇಯಾ, ಶ್ರೇಯಾ ಅಂತ ಇದ್ರೆ ಶ್ರೇಯಾ ಅಂತ ಬರೆದ್ಬಿಟ್ಟು, ಶ್ರೇಯಾ ನನ್ನ ಪ್ರೀತಿನ ಒಪ್ಕೊಂಡಿದ್ದಾಳೆ, ಅವಳ ಮನೆಯವರು ನಮ್ಮ ಪ್ರೀತಿಯನ್ನ ಒಪ್ಕೊಂಡು ನಮ್ಮಿಬ್ಬರ ಮದುವೆಯನ್ನ ಮಾಡಿಸಿದ್ದಾರೆ, ಸರಿನಾ? ನಾವಿಬ್ರು ಜೀವನ ಸಂಗಾತಿಯಾಗಿ ಚೆನ್ನಾಗಿ ಬಾಳ್ತಾ ಇದ್ದೀವಿ ಅಂತ ನೀವು ಆ ಕೋರಿಕೆಯನ್ನ ನೀವು ಆ ಪೇಪರಲ್ಲಿ ಬರಿಬೇಕು. ಬರೆದ್ಬಿಟ್ಟು ಏನು ಮಾಡ್ತೀರಾ, ನೀಟಾಗಿ ಆ ಪೇಪರ್ ದೊಡ್ಡದಾಗಿದ್ದರೆ ನೀಟಾಗಿ ಮೂರು ಥರ ಫೋಲ್ಡ್ ಮಾಡಬೇಕು. ಒಂದು ಫೋಲ್ಡು, ಎರಡು ಫೋಲ್ಡು ಮತ್ತು ಮೂರು ಫೋಲ್ಡು ನೀಟಾಗಿ ಸ್ವಲ್ಪ ಚಿಕ್ಕದಾಗಿ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿಬಿಟ್ಟು ಆ ತೆಂಗಿನ ಚಿಪ್ಪು ಒಳಗಡೆ ಹಾಕೋ ಅಷ್ಟು ಇರಬೇಕು, ಸರಿನಾ? ಅದರೊಳಗಡೆ ಹಾಕಿಬಿಟ್ಟು ಐದು ಲವಂಗವನ್ನು ಅದರೊಳಗೆ ಹಾಕಿ, ಜೊತೆಗೆ ತುಳಸಿ ದಳವನ್ನು ಅದರೊಳಗೆ ಹಾಕಿ, ಸರಿನಾ? ಒಂದು ಕಡೆ ಧೂಪವನ್ನು ಹಚ್ಚಿ, ಬಲಗಡೆ ಚಿಪ್ಪಿನ ಎಡಗಡೆ ಸೈಡು ದೀಪ ಹಚ್ಚಿ, ಬಲಗಡೆ ಸೈಡು ಧೂಪ ಹಚ್ಚಿ, ಸರಿನಾ? ಹಚ್ಚಿಬಿಟ್ಟು ನೀವೇನು ಮಾಡ್ತೀರಾ, ನಾನು ಹೇಳ್ಕೊಡೋ ಅಂಥ ಈ ಪವರ್ಫುಲ್ ಮಂತ್ರವನ್ನು ನೀವು ಐವತ್ನಾಲ್ಕು ಸಲ ಹೇಳಬೇಕು, ಸರಿನಾ? ಸಾಧ್ಯ ಆದರೆ ನೂರ ಎಂಟು ಸಲ ಹೇಳಿ, ಆಗಲಿಲ್ಲ ಅಂದರೆ ಐವತ್ನಾಲ್ಕು ಸಲ ಮಿನಿಮಮ್ ಹೇಳಲೇಬೇಕು, ಸರಿನಾ? ನಾನು ಆ ಮಂತ್ರನ ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಇಲ್ಲ ಬರ್ಕೊಳ್ಳಿ. ಬರ್ಕೊಂಡು ಈ ತಂತ್ರವನ್ನು ಖಂಡಿತ ಸ್ನೇಹಿತರೆ ಮಿಸ್ ಮಾಡ್ದೇ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಅನುಕೂಲ ಅಂತೂ ಆಗೇ ಆಗುತ್ತೆ. ಸ್ನೇಹಿತರೆ, ಈ ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಏಂ ಹ್ರೀಂ ಕ್ಲೀಂ ಚಾಮುಂಡಾಯೈ ನಮಃ. ಸಹ ಹುಡುಗನ ಹೆಸರು ಅಥವಾ ಹುಡುಗಿ ಹೆಸರನ್ನ ನೀವು ಸೇರಿಸ್ಬೇಕು. ಈಗ ಶ್ರೇಯ ಮಮ ಪ್ರೇಮಂ ಸ್ವೀಕೃಯಾತ್ ಅಸ್ಯ ವಿವಾಹೇ ಕುಟುಂಬ ಅನುಮತಿಂ ಯಚ್ಚತು ಸ್ವಾಹ. ಸ್ನೇಹಿತರೆ, ಈ ಮಂತ್ರ ಹೇಳೋಕೆ ಕಷ್ಟ ಆದರೆ ಈಗ ಹೇಳ್ಕೊಡ್ತೀನಿ, ಅದನ್ನು ಹೇಳಿ. ಅದರ ಬದಲು ಕನ್ನಡದಲ್ಲಿ ಓಂ ಪ್ರೇಮಾತ್ಮನೇ ನಮಃ, ಅವಳ ಹೆಸರನ್ನು ಹಾಕ್ಬಿಟ್ಟು ನನ್ನ ಪ್ರೀತಿಯನ್ನು ಒಪ್ಪಲಿ, ಅವಳ ಮನೆಯವರು ನನ್ನ ಸಂಬಂಧಕ್ಕೆ ಆಶೀರ್ವಾದ ನೀಡಲಿ ಸ್ವಾಹ ಅಂತ ಹೇಳಬೇಕು. ಸ್ನೇಹಿತರೆ, ಮಂತ್ರ ಒಂಚೂರು ಕಷ್ಟ ಅನ್ನಿಸುತ್ತೆ ಖಂಡಿತ. ಇದನ್ನ ಪ್ರಾಕ್ಟೀಸ್ ಮಾಡಿಬಿಟ್ಟು ಮಾಡಿ. ಅವರ ಮನೆಯವರನ್ನು ಒಪ್ಪಿಸ್ಬೇಕು, ಆ ಹುಡುಗಿ ಪ್ರೀತಿ ಸಿಗಬೇಕು ಅಂತಂದರೆ ನೀವು ಸ್ವಲ್ಪ ಕಷ್ಟಪಡಲೇಬೇಕು. ಖಂಡಿತ ಪವರ್ಫುಲ್ ಮಂತ್ರ, ಐವತ್ನಾಲ್ಕು ಸಲ ನೀವು ಇದನ್ನು ಡೈಲಿ ಹೇಳಬೇಕು, ಸರಿನಾ? ನೀವು ಇದನ್ನು ಮಂತ್ರ ಹೇಳಬೇಕಾದ್ರೆ ವಿಜುವಲೈಸ್ ಮಾಡ್ಕೋಬೇಕು. ನೀವು ನಿಮ್ಮ ಪ್ರೀತಿಯನ್ನು ಆ ಹುಡುಗಿ ಒಪ್ಕೊಂಡಿದ್ದಾಳೆ, ಅವಳೇ ಬಂದು ಅವಳ ಪ್ರೀತಿನ ಹೇಳ್ಕೊಂಡಿದ್ದಾಳೆ, ನಿಮ್ಮ ಕೈ ಹಿಡ್ಕೊಂಡು ಅವಳ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಿದ್ದಾಳೆ, ನೀವಿಬ್ಬರು ಖುಷಿಯಾಗಿರೋ ಥರ ಅವರ ಮನೆಯವರು ನಿಮ್ಮ ಪ್ರೀತಿನ ಒಪ್ಕೊಂಡು ನಿಮ್ಮ ಮದುವೆಯನ್ನು ಮಾಡಿಸ್ತಾ ಇದ್ದಾರೆ ಅಂತ ನೀವು ವಿಜುವಲೈಸ್ ಮಾಡ್ಕೋಬೇಕು, ಕಲ್ಪನೆ ಮಾಡ್ಕೋಬೇಕು, ಸರಿನಾ? ಈ ಮಂತ್ರವನ್ನು ಹೇಳಬೇಕಾದ್ರೆ ತಂತ್ರ ಮುಗಿದ್ಮೇಲೆ, ಈ ತಂತ್ರ ಮುಗಿದ್ಮೇಲೆ, ಈ ಮಂತ್ರ ಎಲ್ಲ ಹೇಳಿ ವಿಜುವಲೈಸ್ ಎಲ್ಲ ಮುಗಿದ್ಮೇಲೆ ನೀವೇನು ಮಾಡ್ತೀರಾ, ತೆಂಗಿನ ಚಿಪ್ಪಿರುತ್ತಲ್ಲ, ಆ ತೆಂಗಿನ ಚಿಪ್ಪಿಗೆ ಅದೇ ಕಪ್ಪು ಬಟ್ಟೆಯನ್ನು ಮುಚ್ಚಿಬಿಟ್ಟು ಅದನ್ನು ನಿಮ್ಮ ಹಾಸಿಗೆ ಕೆಳಗಡೆ ಯಾರಿಗೂ ಕಾಣದಿರೋ ರೀತಿಯಲ್ಲಿ ಮಡಗಿ, ಇಲ್ಲಾಂದರೆ ಯಾವ್ದಾದ್ರು ಡಬ್ಬದಲ್ಲಿ, ಲಾಕರಲ್ಲಿ, ಬೀರುನಲ್ಲಿ ಎಲ್ಲಾರು ಒಂದು ಕಡೆ ಯಾರಿಗೂ ಕಾಣದಿರೋ ಹಾಗೆ ಜಾಗದಲ್ಲಿ ಮಡಗಬೇಕು, ಸರಿನಾ? ಅದನ್ನೇ ತಗೊಂಡು ಮಾರನೇ ದಿನವೂ ಇದೇ ತಂತ್ರನ ಕಂಟಿನ್ಯೂ ಮಾಡಬೇಕು. ಚಿಪ್ಪು, ಪೇಪರು, ತುಳಸಿ ದಳ ಯಾವುದನ್ನು ಬದಲಾಯಿಸೋ ಹಾಗಿಲ್ಲ, ಸರಿನಾ? ಮೊದಲನೇ ದಿನ ನೀವು ಮಾಡಿದ್ದಷ್ಟೇ ಅದೇ ಚಿಪ್ಪನ್ನು ಹಾಗೆ ತೊಗೊಂಡು ಬಂದು ಈಗ ಕಪ್ಪು ಬಟ್ಟೆಯಲ್ಲಿ ಫೋಲ್ಡ್ ಮಾಡಿ ಮುಚ್ಚಿಬಿಟ್ಟು ಮಡಗಿರ್ತೀರ, ಸರಿನಾ? ಮಾರನೇ ದಿನ ಅದನ್ನೇ ತೆಗೆದ್ಬಿಟ್ಟು ನೀವು ಅದೇ ಕಪ್ಪು ಬಟ್ಟೆನ ಹಾಸ್ಬಿಟ್ಟು, ಕೊಳೆ ಗಿಳೆ ಏನೋ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಅದೇ ಕಪ್ಪು ಬಟ್ಟೆನ ಹಾಸ್ಬಿಟ್ಟು ಅದ್ರ ಮೇಲೆ ಚಿಪ್ಪಿಟ್ಬಿಟ್ಟು ಸೇಮ್ ಇದನ್ನು ನೀವು ಪ್ರತಿದಿನ ಮಾಡ್ಕೊಂಡು ಬನ್ನಿ. ಹಾಗೆಯೇ ಅದಕ್ಕೆ ದೀಪ ಹಚ್ಚೋದು, ಧೂಪ ಹಾಕೋದು, ಧೂಪ ಹಾಕ್ಬಿಟ್ಟು ನಿಮ್ಮ ವಿಜುವಲೈಸ್ ಹೇಳ್ಕೊಳ್ಳೋದು, ಮಂತ್ರ ಹೇಳೋದು, ನಿಮ್ಮ ಕೋರಿಕೆನ ಹೇಳ್ಕೊಳ್ಳೋದು, ಇದನ್ನೇ ಕಂಟಿನ್ಯೂ ಮಾಡಿ. ಒಂದೇ ಪೇಪರು, ಒಂದೇ ಕಂಠ, ಅದೇ ತೆಂಗಿನ ಚಿಪ್ಪು, ತುಳಸಿ ದಳ ಲವಂಗ ಎಲ್ಲ ಅದೇ ಇರುತ್ತೆ, ಸೇಮ್ ಅದೇ ಇರುತ್ತೆ. ಒಂದ್ಸಲ ಹಾಕಿದ್ದೇನೆ, ನೀವು ಪ್ರತಿದಿನ ಅದನ್ನ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಏಳು ದಿನ ಮಾಡಬೇಕು. ಒಂದರಿಂದ ಏಳು ದಿನದಲ್ಲಿ ಖಂಡಿತ ಆ ಹುಡುಗಿ ನಡವ ನಡವಳಿಕೆಯೂ ಬದಲಾವಣೆಗಳನ್ನ ಕಾಣ್ಬೋದು, ರಿಸಲ್ಟು ಕೂಡ ಬೇಗ ಬರುತ್ತೆ. ಏಳು ದಿನದವರೆಗೆ ನೀವು ಇದನ್ನು ಮಾಡಿ, ಸರಿನಾ? ಏಳು ದಿನ ಆದಮೇಲೆ ನೀವು ಈ ತಂತ್ರ ಮಾಡಿದ ಮೇಲೆ ಯಾವುದಾದ್ರೂ ಮರದ ಕೆಳಗಡೆ ತೊಗೊಂಡೋಗಿ ಇಡಬೇಕು, ಇಲ್ಲ ಅಂದರೆ ಹರಿಯೋ ನದಿನಲ್ಲಿ ತೊಗೊಂಡೋಗಿ ಅದನ್ನು ಹಾಕ್ಬಿಡಿ, ಸರಿನಾ? ಇಷ್ಟೇ ನೀವು ಮಾಡಬೇಕಾಗಿರೋದು ಸ್ನೇಹಿತರೆ. ಇದರ ರಿಸಲ್ಟ್ ಹೇಗಿರುತ್ತೆ ಅಂದರೆ, ಒಂದರಿಂದ ಮೂರು ದಿನದಲ್ಲಿ ಹುಡುಗಿನೇ ನಿಮಗೆ ಕಾಲ್ ಮೆಸೇಜ್ ಏನಾದರೂ ಒಂದು ಮಾಡ್ಬೋದು. ಅವು ನಾಲ್ಕರಿಂದ ಐದು ದಿನದಲ್ಲಿ, ನಾಲ್ಕರಿಂದ ಐದು ದಿನದಲ್ಲಿ ಹುಡುಗಿ ಮನೆಯವರೇ ಪ್ರಸ್ತಾಪವನ್ನು ತೆಗಿಬೋದು, ಸರಿನಾ? ಹುಡುಗ ಅಥವಾ ಹುಡುಗಿ ಮನೆಯವರು, ನೀವು ಯಾರಿಗೋಸ್ಕರ ಮಾಡಿರ್ತೀರ ಅವರು, ಸರಿನಾ? ಮದುವೆ ಮಾತುಕತೆ ಮಾತಾಡ್ಬೋದು. ನೀವು ತಂತ್ರ ಮಾಡಿ ಮುಗಿಸಿರ್ತೀರ, ಹನ್ನೊಂದರಿಂದ ಇಪ್ಪತ್ತೊಂದು ದಿನದ ಒಳಗೆ ರಿಸಲ್ಟ್ ಅಂತೂ ಖಂಡಿತ ಬಂದೇ ಬರುತ್ತೆ ಸ್ನೇಹಿತರೆ. ಬೈ ಚಾನ್ಸ್ ಏನಾದರೂ ಲೇಟ್ ಆಯಿತು ಅಂತಂದರೆ ಒಂದು ಮೂರು ನಾಲ್ಕು ದಿನ ಗ್ಯಾಪ್ ಕೊಟ್ಟು ತಂತ್ರವನ್ನು ಮತ್ತೆ ರಿಪೀಟ್ ಮಾಡಿ. ಅವರು ತುಂಬ ಏನಾದ್ರು ಯೋಚನೆ ಗೀಚನೆ ಮಾಡ್ಕೊಂಡಿದ್ರೆ ತಕ್ಷಣದಲ್ಲಿ ರಿಸಲ್ಟ್ ಬಂದೇ ಬರುತ್ತೆ. ನಂಬಿಕೆ ಇಟ್ಟು ಮಾಡಿ, ಸರಿನಾ? ಬೇಕಾದರೆ ಮತ್ತೆ ಮಾಡ್ಬೋದು, ಗ್ಯಾಪ್ ಕೊಟ್ಟು ಮಾಡಿ. ಅವ್ರಾಗವ್ರೆ ಅವ್ರ ಮನೆಯವ್ರನ್ನ ಒಪ್ಸೋದು ಸುಲಭನಾ ಹೇಳಿ ನೀವೇ? ಎಷ್ಟೋ ಎಷ್ಟೋ ಜನರ ಜೀವನದಲ್ಲಿ ನೋಡಿರ್ತೀರ, ತಂದೆ ತಾಯಿಗಳು ಒಪ್ಪೋದು ತುಂಬ ಕಷ್ಟ ಇದೆ. ಅವ್ರ ಮನೆಯವ್ರನ್ನ ಒಪ್ಪಿಸ್ಬೇಕು ಅಂತಂದರೆ ಖಂಡಿತ ನೀವು ಸ್ವಲ್ಪ ಶ್ರದ್ಧೆಯಿಂದ ನಂಬಿಕೆಯಿಂದ ಮಾಡಿ. ನೀವು ಕೂಡ ಅಷ್ಟೇ ಪ್ರಾಮಾಣಿಕವಾಗಿರಬೇಕು, ಒಳ್ಳೆತನ ಇರಬೇಕು. ನಿಮ್ಮಲ್ಲಿ ಒಳ್ಳೆತನ ಇಲ್ಲ ಅಂದರೆ ಮಾತ್ರ ತಂತ್ರನೂ ಕೂಡ ನಿಮಗೆ ಕೈ ಕೊಡೋ ಚಾನ್ಸಸ್ ಇದೆ, ಸರಿನಾ? ಯೂನಿವರ್ಸು ನಾವು ಏನೇ ಕೇಳಿದ್ರೂ ಕೊಡುತ್ತೆ, ಅದ್ರ ಜೊತೆಗೆ ನಮ್ಮ ನಿಯತ್ತು ಎಷ್ಟಿದೆ ಅನ್ನೋದನ್ನು ಕೂಡ ನೋಡುತ್ತೆ, ಸರಿನಾ? ನೀವು ಒಳ್ಳೆತನದಿಂದ ನಿಮ್ಮ ಮನಸ್ಸಲ್ಲಿರುವಂಥ ಭಕ್ತಿ ಪ್ರೀತಿಯನ್ನು ನೀವು ಇಟ್ಕೊಂಡು ನೀವು ಈ ಸಾಧನೆಯನ್ನು ಮಾಡ್ಬೋದು. ಸರಿ, ಈ ತಂತ್ರವನ್ನು ನೀವು ಮಾಡಬೇಕಾದ್ರೆ ಯಾರಿಗೂ ಹೇಳಬೇಡಿ, ಯಾರಿಗೂ ತೋರಿಸ್ಕೋಬೇಡಿ, ಯಾರಿಗೂ ಗೊತ್ತಾಗೋದೇ ಬೇಡ, ಸರಿನಾ? ನೀವು ಈ ತಂತ್ರವನ್ನು ಮಾಡ್ತಾ ಇರ್ತೀರಾ, ಬೈ ಚಾನ್ಸ್ ಮಧ್ಯದಲ್ಲಿ ಏನಾದ್ರು ನಿಲ್ಸಿದ್ರೆ, ಮಂತ್ರ ಸರಿಯಾಗಿ ಹೇಳಲಿಲ್ಲ ಅಂದ್ರೋ, ಇಲ್ಲ ಮಂತ್ರದ ಹೇಳಬೇಕಾದ್ರೆ ನಿಮ್ಮ ಮೈಂಡ್ ಆ ಕಡೆ ಈ ಕಡೆ ಆಯಿತು ಅಂದರೆ, ಅಕಸ್ಮಾತ್ ನೀವು ತಂತ್ರನ ಒಂದಿನ ಮಾಡಿರ್ತೀರಿ, ಮತ್ತು ಮಾರನೇ ದಿನ ಏನೋ ಕಾರಣಕ್ಕೆ ಆಗಲಿಲ್ಲ ಅಂದರೆ ಅರ್ಧಂಬರ್ಧ ಮಾಡಿ ನಿಲ್ಲಿಸ್ಬಿಟ್ರೆ ಇದ್ರ ಶಕ್ತಿ ಕಡಿಮೆ ಆಗುತ್ತೆ, ಸರಿನಾ? ನೀವು ಒಂದೇ ಟೈಮ್ಗೆ ಹೇಳಿದ ಟೈಮ್ಗೆ ಯಾವ ಟೈಮ್ಗೆ ಶುರು ಮಾಡ್ತೀರೋ ಅದೇ ಟೈಮ್ಗೆ ನೀವು ಮಾಡಬೇಕು. ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಇದನ್ನು ನೀವು ಮಾಡೋದ್ರಿಂದ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ. ನೀವು ಇಷ್ಟಪಟ್ಟವ್ರನ್ನ ನೀವು ಪಡ್ಕೋಬೋದು, ಸರಿನಾ? ಇದನ್ನು ನೀವು ಸ್ನೇಹಿತರೆ, ಇದನ್ನು ಒಬ್ಬರು ಬ್ರದರ್ ಕೇಳಿದರು, ಅವರು ಹೇಳಿದ ಮೇಲೆ ನನಗನ್ಸಿದ್ದು ತುಂಬ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ. ಸ್ನೇಹಿತರೆ, ನಿಮಗೆಲ್ಲ ಹೆಲ್ಪ್ ಆಗಲಿ ಅಂತಲೇ ನಾನು ಇವತ್ತು ಈ ವಿಡಿಯೋನ ಮಾಡಿದ್ದು, ಸರಿನಾ? ನಿಮಗೆ ರಿಸಲ್ಟ್ ಬಂದಿದ್ದರೆ, ನೀವು ಇಷ್ಟು ದಿವಸದಲ್ಲಿ ಯಾವ್ದಾದ್ರು ತಂತ್ರಗಳನ್ನ ಮಾಡಿರ್ತೀರಲ್ವಾ, ರಿಸಲ್ಟ್ ಬಂದಿದ್ದರೆ ಖಂಡಿತ ನನಗೆ ವಿಡಿಯೋ ಕೆಳಗೆ ಕಾಮೆಂಟ್ ಮಾಡಬೇಕು, ಯಾವ ತಂತ್ರದಿಂದ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಯಾಕೆ ಅಂದರೆ ಕೆಲವರು ತುಂಬ ನೆಗೆಟಿವ್ ಆಗಿ ಮಾತಾಡ್ತಾರೆ, ಕಾಮೆಂಟ್ ಮಾಡ್ತಾರೆ, ಏನು ಉಪ್ ಉಪಯೋಗ ಇಲ್ಲ, ಸುಮ್ಮನೆ ಜನಕ್ಕೆ ಯಾಕೆ ಮೋಸ ಮಾಡ್ತೀರಾ, ಹಾಗೆ ಹೇಗೆ ಅಂತ ಕಾಮೆಂಟ್ಗಳಾಗ್ತಾರೆ.
ದಯವಿಟ್ಟು ಅವರಿಗೆ ಅರ್ಥ ಆಗಲಿ ಅಂತ ಅಷ್ಟೇ. ನಿಮಗೆ ನನ್ನ ಮೇಲೆ ನಂಬಿಕೆ ಇದೆ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ಮಾಡಿರ್ತೀರ, ರಿಸಲ್ಟ್ ಬಂದಿರುತ್ತೆ ಅನ್ನೋ ನಂಬಿಕೆ ನನಗೂ ಇದೆ. ಖಂಡಿತ ಸ್ನೇಹಿತರೆ, ಒಳ್ಳೆ ಮನಸ್ಸಿಟ್ಕೊಂಡು ಮಾಡಿ. ನಿಮ್ಮ ರಿಸಲ್ಟನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ಇದೇ ಥರದ ಸ್ಪಿರಿಚುಯಾಲಿಟಿ manifestation ಟೆಕ್ನಿಕ್ಗಳು ಬೇಕು ಅಂದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.